ನೋಡಿ, ಇದು ಮನೆಯಂತೆ ಸಮೀಕ್ಷೆ ಮಾಡಿಬಿಟ್ಟು ಹೋಗಿದ್ದಾರೆ. ನೋಡಿ, ಈ ಮನೆಯ ಸಮೀಕ್ಷೆಯನ್ನು ಪೂರ್ಣಗೊಳಿಸಲಾಗಿದೆ ಅಂತೆ. ನೋಡಿ, ಮನೆ ಒಳಗಡೆ ಹೆಂಗಿದೆ. ಇದು ಮನೆ ಅಂತೆ. ಈ ಬೋಳಿ ಮಕ್ಕಳು ಹೆಂಗೆ ಮಾಡೋಗಿದ್ದಾರೆ ನೋಡಿ. ಸಮೀಕ್ಷೆ ಮಾಡ್ತಾರಂತೆ. ಇದು ಮನೆ ಅಂತೆ, ಮುಗೀತು. ಅದು ಏನು ತಲೆ ಇದೆಯೋ ಬುಡ ಇದೆಯೋ ನನ್ನ ಮಕ್ಕಳು, ಒಂದು ತಲೆಯಲ್ಲಿ ಇಲ್ಲ, ತಲೆ ಮೆದುಳು ಏನೂ ಇಲ್ಲ ಇಲ್ಲ ಅನಿಸುತ್ತೆ. ಇದು ಮನೆ ಅಂದರೆ ಇದು ಸಮೀಕ್ಷೆ ಮಾಡಿದ್ದಾರೆ, ಸಮೀಕ್ಷೆ ಮಾಡಲಾಗಿದೆ ಅಂತ ಬೋರ್ಡ್ ಹಾಕಿದ್ದಾರೆ. ಇವರೆಲ್ಲ ಎಂಥ ತಲೆಕೆಟ್ಟ ಜನ ಅಂತಂದರೆ, ಅದು ಏನಂತ ಕಾಡದೇವ್ರ ಕಾಟ ಕಳ್ದಂಗೆ ಅಂತ. ಸುಮ್ಮನೆ ಹೆಂಗೂ ದುಡ್ಡು ಸಂಬಳ ದುಡ್ಡು ಸಿಗುತ್ತಲ್ಲ, ಪುಕ್ಸಟ್ಟೆ ದುಡ್ಡು, ಒಂದು ಏನೋ ಒಂದು ಮಾಡ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಮಾಡ್ತಾಯಿದ್ದಾರೆ. ನೋಡಿ, ಇದು ಟಾಯ್ಲೆಟ್. ಈ ಮನೆಯನ್ನು ಸಮೀಕ್ಷೆ ಮಾಡಲಾಗಿದೆ ಅಂತ. ಇಂಥ ಬುದ್ಧಿವಂತರಿದ್ದಾರೆ ಜಗತ್ತಿನಲ್ಲಿ. ಇವನ್ನೆಲ್ಲ ನೋಡೋದೇ ಇಲ್ಲ. ಇಂತಿಂಥ ಜನ ಇದ್ದಾರೆ ನೋಡಿ. ಮನೆಯೇ ಇಲ್ಲ ಅಲ್ಲಿ, ಟಾಯ್ಲೆಟ್ಗೆ ಸಮೀಕ್ಷೆ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿದ್ದಾರೆ. ಎಂಥ ಬುದ್ಧಿವಂತರು ನೋಡಿ.